Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನಗೆ ತುಂಬಾ ಖುಷಿ ಆಗ್ತಿದೆ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ರಾಯರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಪ್ಲೀಸ್ ಫ್ರೆಂಡ್ಸ್. ಆದಷ್ಟು ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಓಕೆನಾ? ಆದಷ್ಟು ನನಗೆ ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗಲ್ಲಿ ನನಗೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೆ ಅಲ್ವಾ, ಸೊ ಹಾಗಾಗಿ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಈ ಮೆಹಂದಿನ ಹಾಕ್ಕೊಂಡೆ. ನನ್ನ ಮಗಳೂ ಸಹ ಇನ್ನು ಮಲಗಿದ್ಲು. ನಮ್ಮ ಹಸ್ಬೆಂಡ್ ಅವರು ಕೆಲಸಕ್ಕೆ ಹೋಗಿದ್ದರು. ಐದು ಗಂಟೆಗೇ ಎದ್ದು ಅವರಿಗೆ ಟಿಫನ್ ಎಲ್ಲ ಮಾಡಿ ಕೊಟ್ಟೆ. ಅದಾದಮೇಲೆ ನಾನು ಎದ್ದಾಗ ಎಂಟು ಗಂಟೆ ಆಗಿತ್ತು. ಮತ್ತೆ ಮಲ್ಕೊಳ್ತೀನಿ ನಾನು ಅವಾಗ. ಸೊ ಐದೂವರೆ ಆರು ಗಂಟೆಗೆಲ್ಲ ಮತ್ತೆ ಮಲ್ಕೊಂಡ್ರೆ ಮತ್ತೆ ನಾನು ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ ಈ ರೀತಿ ಏಳ್ತೀನಿ. ಸೊ ಅಷ್ಟರೊಳಗಡೆ ನನ್ನ ಕೈಲಿದ್ದಿದ್ದ ಮೆಹಂದಿ ಯಾವ ರೀತಿ ಇರ್ತಿದೆ ಅಂತಲೇ ನೋಡಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಕಿಪ್ ಮಾಡದೆ ನೋಡಿ ಕೊನೆ ತನಕ. ನಾವು ಮಂತ್ರಾಲಯಕ್ಕೆ ಹೋಗೋ ಹೋಗೋದಕ್ಕೆ ಯಾವ ರೀತಿ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದೀವಿ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ಇರುತ್ತೆ, ಓಕೆನಾ? ಮತ್ತು ನನಗೆ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಈ ವ್ಲಾಗಲ್ಲಿ ನಾನು ಅದೆಷ್ಟು ಸಲ ಖುಷಿ ಆಗ್ತಿದೆ ಖುಷಿ ಆಗ್ತಿದೆ ಅಂತ ಹೇಳ್ತೀನಿ ಅನ್ನೋದು ನನಗೇ ಗೊತ್ತಿಲ್ಲ. ಸೊ ಇವತ್ತಿನ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಹೇಳಿಬಿಟ್ಟು, ಪಾಪು ಈಗ ಮಲಗಿದ್ಲಲ್ಲ ಅಂತ ಹೇಳಿ ನಾನು ಹೊರಗಡೆ ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಹೊರಗಡೆ ಕ್ಲೀನ್ನ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮನೆಯೆಲ್ಲನೂ ಒರೆಸಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ನಾವು ಹೊರಟಿರೋ ದಿನ ಬಂದುಬಿಟ್ಟು ಹದಿಮೂರನೇ ತಾರೀಕು, ಆಗಸ್ಟ್ ಹದಿಮೂರನೇ ತಾರೀಕು. ನಮಗೆ ದರ್ಶನ ಇರೋದು ಬಂದು ಆಗಸ್ಟ್ ಹದಿನಾಲ್ಕನೇ ತಾರೀಕು. ಸೊ ಆರಾಧನೆ ಮುಗಿದು ಎರಡು ದಿವಸ ಆದಮೇಲೆ ನಮಗೆ ದರ್ಶನ ಸಿಗ್ತಾ ಇರೋವಂಥದ್ದು. ಸೊ
ಕದಿಲಿ ಕೊಡ್ತೈತೆ, ಕದಿಲಿ ಕೊಡ್ತೈತೆ.
ಹೇಗೆ ಎಲ್ಲ
ಅಮ್ಮ, ತಂಗಿ ಹಾಕೋ.
ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಆ ಬಾಗಿಲು ಸಾಸ್ ಬಂದಿದೆ ಅಷ್ಟು. ಇನ್ನು ನನ್ನ ಮಗಳು ಎದ್ಮೇಲೆ ನಾನು ವ್ಲಾಗೆಲ್ಲ ಮಾಡೋದಕ್ಕೂ ಆಗೋದೇ ಇಲ್ಲ. ಫೋನ್ ಇಟ್ಕೊಂಡ್ರೆ ಏನು ಮಾಡ್ತಾಳೆ ಅಂದರೆ ಅವಳು ಫೋನ್ ನೋಡೋದಕ್ಕೆ ಬರ್ತಾಳೆ. ಸೊ ಅದೆಲ್ಲ ಹಿಂಸೆ ಆಗುತ್ತೆ. ಅವಳ ಹತ್ರ ಎಂಥ ಮೊ ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀವಲ್ವ. ಹಾಗಾಗಿ ನಾನು ಅವಳು ಮಲಗಿದಾಗ ಮಾತ್ರ ನಾನು ವ್ಲಾಗ್ಗಳನ್ನು ಮಾಡ್ತೀನಿ. ಅವಳು ಎದ್ದಾಗ ನಾನು ಯಾವುದೇ ರೀತಿ ವ್ಲಾಗ್ಗಳನ್ನು ಮಾಡಲ್ಲ. ಇವಾಗ ನಾನು ನೈಟ್ ಊಟಕ್ಕೆ ಬಟಾಣಿ, ವೈಟ್ ಕಲರ್ ಬಟಾಣಿ ನಾವು ಯೂಸ್ ಮಾಡೋದು, ಡಿ ಮಾರ್ಟಲ್ಲಿ ತಂದಿತ್ತು. ಸೊ ಆ ಬಟಾಣಿನ ನೆನಾಕಿದ್ದೆ, ಬೆಳಗ್ಗೆ ನೆನಾಕಿದೆ, ಚೆನ್ನಾಗಿ ನೆನ್ಕೊಳ್ಳಿ, ನೈಟ್ ಊಟಕ್ಕೆ ಪಲಾವ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಮೆಹಂದಿ ನೋಡಿ ಈ ರೀತಿ ಹತ್ತಿದೆ. ನನ್ನ ಮಕ್ಳಿಗೂ ಹಾಕಿದ್ದೀನಿ, ಅದು ತೋರಿಸ್ತೀನಿ. ಸೊ ಆಮೇಲೆ ಚಿಕ್ಕ ಮಕ್ಕಳಿಗೆ, ನನ್ನ ಮಗಳಿಗೆ ನೀರು ಎಲ್ಲೂ ಹೊರಗಡೆ ನೀರಷ್ಟು ಕುಡ್ಸೋದಕ್ಕೆ ಹೋಗಲ್ಲ, ಬಿಸಿನೀರು ನಾವು ಎಲ್ಲೋದ್ರೂ ತೊಗೊಂಡೋಗೋದು. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರು ಎರಡು ಲೀಟ್ರ್ ಕ್ಯಾನಲ್ಲಿ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಿಸಿನೀರನ್ನ ಕಾಯಿಸಿಡ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಕಾಯಿಸಿಟ್ಟಿದ್ದೀನಿ, ಆರಕ್ಕಿಟ್ಟಿದ್ದೀನಿ. ಆರಿದ ಮೇಲೆ ವಾಟ್ರ್ ಕ್ಯಾನಿಗೆ ತುಂಬಿದ್ರಾಯಿತು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಅವಳಿಗೆ ಹಾಕೋದಕ್ಕೆ ಸರಗಳು, ನನಗೆ ಓಲೆ, ಅವಳಿಗೆ ಸರ ಎಲ್ಲ ಇಷ್ಟ ಅಲ್ಲ ಅದಕ್ಕೆ. ಮತ್ತು ಅವಳಿಗೆ ಬಳೆಗಳು, ಡ್ರೆಸ್ ಕಲರಿಂಗ್ ಬಳೆಗಳು ಎಲ್ಲವನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಅವಳು ಎರಡು ಥರ, ಸಾರಿ ಮೂರು ಥರ ಬಳೆ ತೊಗೊಂಡಿದ್ದೀನಿ. ಯಾವುದು ಇಷ್ಟ ಪಡ್ತಾಳೋ ಅದನ್ನು ಹಾಕ್ತೀನಿ ಡ್ರೆಸ್ಸಿಗೆ. ಮತ್ತು ನಾನು ಗ್ರೀನ್ ಕಲರ್ ಬಳೆ ತೊಗೊಂಡಿದ್ದೀನಿ. ಅಪ್ಪ ಇವತ್ತು ವರಮಹಾಲಕ್ಷ್ಮಿನಲ್ಲಿ ಕೊಟ್ಟಿದ್ರಲ್ಲ ಅದೇ ಬಳೆಗಳು ತೊಗೊಂಡಿರೋವಂಥದ್ದು. ಎಲ್ಲ ನಾನು ಆಲ್ರೆಡಿ ಬೆಳಗ್ಗೆನೇ ಒಂದು ಸಲ ಒರೆಸಿದ್ದೆ, ಮತ್ತು ಆವಾಗಲೂ ದೀಪನೂ ಸಹ ಕಚ್ಚಿದ್ದೆ. ಹೋಗುವಾಗ ಮನೆ ದೇವ್ರಿಗೊಂದು ಸಲ ಯಾರೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದರು, ಮನೆ ದೇವರಿಗೆ ಕೈ ಮುಗಿದು ಕೇಳಿಕೊಂಡು ಹೋಗಿ ದೀಪ ಕಚ್ಚಿ ಅಂತ. ಸೊ ಇವಾಗ ನನ್ನ ಮಗಳು ಮಲಗಿದ್ದಾಳೆ, ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಮನೆಯನ್ನೆಲ್ಲ ಒರೆಸಿ. ಸೊ ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಮಕ್ಕಳಿರೋ ಮನೆಯೆಲ್ಲ ಪೇಪರು ಬಟ್ಟೆ ಎಲ್ಲ ಈಗ ಸ್ನಾನ ಎಲ್ಲ ಮಾಡಿಸಿದ್ದೀನಲ್ಲ. ಸೊ ಬೆಳಗ್ಗೆಯಿಂದನೂ ಬಟ್ಟೆ ತೊಳೆಯೋಣ ಅಂತ ಅಂದ್ಕೊಂಡೆ, ಬಟ್ಟೆ ಬಕೆಟ್ ಒಳಗಡೆನೇ ಹಾಕಿಟ್ಟಿದ್ದೀನಿ. ತೊಳೆದ್ಬಿಟ್ಟು ಹೊರಗಡೆ ತೊಳ್ದಾಕೆ ಹೋದರೆ ನಾವು ಬರೋಷ್ಟೊತ್ತಿಗೆ ಒಣ್ಕೊಳ್ಳೋ ಒಣಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ಮಳೆನೇ ಬಿಟ್ಟಿಲ್ಲ. ಹೆಂಗೆ ಸುರಿತಿದೆ ಅಂದರೆ ಮಳೆ ಜಿಡಿ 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 ಅಂತ ಸುರಿತಿದೆ. ಸೊ ಇವಾಗ ನಾನು ಎಲ್ಲ ಪ್ಯಾಕ್ ಮಾಡಾಯಿತು. ಇಷ್ಟು ಇಷ್ಟು ಲಗೇಜನ್ನು ತೊಗೊಂಡಿದ್ದೀನಿ. ಇದು ಅವಳಿಗೇನು ಯೂಸ್ ಮಾಡಲ್ಲ, ಬಟ್ ಎಮರ್ಜೆನ್ಸಿ ಬೇಕಾಗಬಹುದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ ಒಂದು ಮೂರು. ಇದು ಅಲ್ಲಿ ಮಂತ್ರಾಲಯಕ್ಕೆ ಹೋದಾಗ ಇದರಲ್ಲಿ ಒಂದು ಪ್ಯಾಂಪರ್ಸು, ಒಂದು ಹಣ್ಣು, ಒಂದು ಚಿಕ್ಕದು ವಾಟ್ರ್ can ಇಟ್ಕೊಂಡು ಹೋಗಬೇಕು. ಯಾವಾಗಂದರೆ ಆವಾಗ ನನ್ನ ಇದು ಮಕ್ಕಳಿರೋರೆಲ್ಲ ಈ ಥರ ತೊಗೊಂಡು ಹೋಗಲೇಬೇಕು. ಸೊ ಹಣ್ಣು ಹಣ್ಣು ಅವಳಿಗೆ ಇಷ್ಟ ಆಗಿರೋಂತಹ ಆರೆಂಜು, ದಾಳಿಂಬೆ, ಮರಸೇಬು, ಮೂಸಂಬಿ ಎಲ್ಲನೂ ತೊಗೊಂಡಿದ್ದೀನಿ. ಸೊ ಈ ಈ ಬ್ಯಾಗಲ್ಲಿ ನಮ್ಮ ಮೂರು ಜನದ ಬಟ್ಟೆ ಇದೆ. ಸೊ ಇನ್ನೊಂದು ಬ್ಯಾಗು ರೆಡಿ ಮಾಡಬೇಕು. ಅದೇ ಊಟ ಊಟ ಮತ್ತು ನೀರು ಎಲ್ಲನೂ ತೊಗೋಬೇಕು, ಅದೊಂದು ಬಾಕಿ ಇದೆ. ಸೊ ಇವಾಗ ನೀರು ಕಾಯಿಸ್ಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡ್ಕೊಬೇಕು. ನೀರು ಕೂಡ ಚೆನ್ನಾಗಿ ಮಳ್ತಾ ಇದೆ. ಮತ್ತು ನಮ್ಮ ಅರ್ಧ ಜರ್ಕಿನ್ಗಳೇ ಅರ್ಧ ಒಂದು ಬ್ಯಾಗ್ ಆಗುತ್ತೆ, ಅಷ್ಟು ಜರ್ಕಿನ್ ಎಲ್ಲ ದಪ್ಪ. ಚಳಿ ಅಲ್ವಾ, ಮಳೆ ಅಲ್ವಾ, ಅದಕ್ಕೋಸ್ಕರ ಜರ್ಕಿನ್ಗಳು ದೊಡ್ಡ ದೊಡ್ಡವನ್ನೇ ತೊಗೊಂಡ್ಬಿಟ್ಟಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿ ಆಗ್ತಿದೆ.
ಎಷ್ಟೊತ್ತಿಗೆ ಏನೋ ಅದು ನೋಡಿಲ್ಲ ಅಲ್ಲ, ರಾ ಮಂತ್ರಾಲಯ ನೋಡಿಲ್ಲ ಅಲ್ವ ನಾವು. ಮಂತ್ರಾಲಯ ಹೇಗಿದೆ ಏನು ಅನ್ನೋ ಒಂದು ಎಷ್ಟೊಂದು ಜನ ಎಷ್ಟೊಂದು ಜನ ಹೋಗ್ತಾರೆ ದರ್ಶನಕ್ಕೆ. ನಾನು ಎಷ್ಟೊಂದು ವರ್ಷಗಳಿಂದ ಕಾದಿದ್ದೀನಿ, ಮಿನಿಮಮ್ ಒಂದೆರಡು ವರ್ಷದಿಂದನೂ ನಾನು ಕಾದಿದ್ದೀನಿ ಅಂತಲೇ ಹೇಳಬಹುದು. ಬಟ್ ಆ ಅದೃಷ್ಟ ಇವತ್ತು, ಆ ಅನುಗ್ರಹ, ರಾಯರ ಅನುಗ್ರಹ ನನಗೆ ಸಿಕ್ಕಿದೆ. ಇವತ್ತು ನನಗೆ ಅಲ್ಲಿ ಹೋಗುವಂತಹ ಏನು ಅವಕಾಶ ಸಿಕ್ಕಿದೆ. ಸೊ ದರ್ಶನನ ನಾನು ನೀಟಾಗಿ ಮಾಡ್ಕೊಂಬರಬೇಕು. ನೋಡಬಹುದು, ನಾನು ಎರಡೆರಡು ಫೋಟೋನ ಇಟ್ಟಿದ್ದೀನಿ, ಒಂದು ಹಾಲಲ್ಲಿ, ಇನ್ನೊಂದು ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ. ಅದು ಬಿಟ್ಟರೆ ನಾನು ಇಟ್ಟಿರೋವಂಥದ್ದು ಗಣೇಶ ಮತ್ತು ಶಿವ. ನಾನು ಅಂದ್ಕೊಳ್ತಾ ಇದ್ದೆ ಮಂತ್ರಾಲಯಕ್ಕೆ ಹೋದಾಗಲೇ ತರೋಣ ತರೋಣ ಅಂತ ಅಂದ್ಕೊಂಡು, ಸೊ ಆಗಲಿಲ್ಲ. ಮತ್ತು ಮಂತ್ರಾಲಯಕ್ಕೆ ಹೋದಾಗ ಯಾರಿಗಾದ್ರೂ ಒಂದು ತಂದ್ಕೊಡೋಣ ಅನ್ನೋ ಆಸೆ ಇದೆ. ಬಟ್ ನಾವು ತಂದುಕೊಟ್ರೆ ಅವರು ಗುರು ಗುರುವಾರ ಪೂಜೆ ಮಾಡ್ತಾರಾ ಇಲ್ವಾ ಅನ್ನೋದೊಂದು ಡೌಟು. ಸೊ ಅದಕ್ಕೊಂದು ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ತೀನಿ, ಆ ಫೋಟೋನ ಒಂದು ತೊಗೊಳ್ತೀನಿ. ಸೊ ನನ್ನ ತಂಗಿ ಬಂದ್ಬಿಟ್ಟು ಒಂದು ದಾರ ತೊಗೊಂಬ ಅಂತ ಹೇಳಿದ್ದಾಳೆ, ಅಲ್ಲಿ ಸಿಗುತ್ತೋ ಇಲ್ಲ ನನಗೂ ಗೊತ್ತಿಲ್ಲ. ಸಿಕ್ಕಿದರೆ ಅದನ್ನು ಸಹ ಖಂಡಿತವಾಗ್ಲೂ ತೊಗೊಂಬರ್ತೀನಿ, ಓಕೆನಾ. ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸಂಜೆ ಈವ್ನಿಂಗು ಸೆವೆನ್ ಫಿಫ್ಟೀನ್ಗೆ, ಏಳು ಕಾಲಿಗೆಲ್ಲ ಟ್ರೈನ್ ಇದೆ. ಸೊ ನೆಕ್ಸ್ಟ್ ವ್ಲಾಗನ್ನು ಆವಾಗ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಇವಾಗ ಪಟ ಪಟ ಅಂತ ಪಲಾವ್ ಮಾಡ್ಕೊಬೇಕು, ಇನ್ನು ತರಕಾರಿ ಹೆಚ್ಕೊಬೇಕು, ಪಾತ್ರೆ ಗುಡ್ಡೆ ಹಾಕಿದ್ದೀನಿ, ಪಾತ್ರೆ ಎಲ್ಲ ತೊಳಿಬೇಕು. ಸೊ ತುಂಬ ಕೆಲಸ ಇದೆ, ಅದಕ್ಕೋಸ್ಕರನೇ, ಓಕೆನಾ. ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಸೊ ಫೈನಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ರಾಶಿ ಪಾತ್ರೆ ಎಲ್ಲ ಇತ್ತು, ಅದನ್ನು ಸಹ ತೊಳ್ಕೊಂಡ್ಬಿಟ್ಟು ನೆಕ್ಸ್ಟು ತಿಂಡಿ ಮಾಡ್ಕೊಳ್ಳೋಣ, ಸಂಜೆ ಊಟಕ್ಕೆ ಪಲಾವ್ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ನಮ್ಮನೆಯವರು ಏನಾದರೂ ಸ್ನ್ಯಾಕ್ಸ್ನ ಮಾಡ್ಕೊ ತಿನ್ನೋ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಯಾವ ರೀತಿ ಮಳೆ ಬರ್ತಿದೆ ಅಂತಂದರೆ ಅಪ್ಪ ಚಳಿ ಚಳಿಗೆ ಕುರುಮ್ ಕುರುಮ್ ಅಂತ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಸ್ನ್ಯಾಕಿಗೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ನಾನು ಮನೆಯಲ್ಲೇ ಇದ್ದಿದ್ದಂತಹ ಜೋಳ ಮತ್ತು ಹಾಗಲಕಾಯಿನ ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ಮಾಡ್ಕೊಂಡು ಹೋಗಿದ್ದೆ. ಸೊ ಮತ್ತು ಮನೇನ ಬಿಟ್ಟಾಗ ನಾವು ಐದು ಗಂಟೆ, ನಮಗಿದ್ದಿದ್ದು ಏಳು ಕಾಲಿಗೆ ಟ್ರೈನ್ ಇದ್ದಿದ್ದು. ಸೊ ಸಿಕ್ಕಾಪಟ್ಟೆ ಮಳೆ, ಹೇಗೋ ಕಷ್ಟಪಡ್ಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗು ಮಂತ್ರಾಲಯದ ವ್ಲಾಗನ್ನು ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್. ಆ ವ್ಲಾಗನ್ನು ಸಹ ಮಿಸ್ ಮಾಡದೆ ನೋಡಿ, ಓಕೆನಾ. Thank you so much. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.